ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ ಫ್ರೆಂಡ್ಸ. ನೋಡ್ರಿ, ನಾನು ಲಾಗ್ ಇವಾಗ 6 ಗಂಟೆಗೆ ಸ್ಟಾರ್ಟ್ ಮಾಡೇನಿ ರೀ. ಈಗೇನಪ್ಪ ಅಂತ ಹೇಳಿದ್ರೆ ಪಟ ಪಟ ಅಂಥೇಳಿ ರೋಜಾ ಬಿಡೋಕೆ ಟೈಮ್ ಆಗ್ತೈತೆ ರೀ. ರೋಜಾ ಬಿಟ್ಟು ಆಮೇಲೆ ಅಡುಗೆ ಪ್ರಿಪ್ರೇಷನ್ ಮಾಡ್ತೀನಿ ರೀ. ಯಾಕಂದ್ರೆ ಜಲ್ದಿನ ಮಾಡ್ಬೇಕಂದೆ ಆಮೇಲೆ ಕೆಲಸ ಅದು ಮಾಡ್ಕೊತ ಕುತ್ಕೊಂಡೇನಿ ರೀ, ಹಂಗಾಗಿ ಅಡುಗೆ ಮಾಡೋಕೆ ಆಗಲಿಲ್ಲ ರೀ. ಈಗ ಫಸ್ಟ್ ರೋಜಾ ಬಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ ರೀ. ಪಟ ಪಟ ಅಂತೇಳಿ ಸ್ವಲ್ಪ ರೊಟ್ಟಿ, ಚೌಳಿಕಾಯಿ ಪಲ್ಯ ಅದನ್ನೆಲ್ಲ ಮಾಡ್ತೀನಿ ರೀ. ನಿಮ್ಮದೆಲ್ಲ ಕಾಫಿ ಟೀ ಆಯ್ತಂತ ಅನ್ಕೊತೀನಿ ನೋಡ್ರಿಪ್ಪ ನಾನು. ಇವಾಗ ನೋಡ್ರಿ, ಕಸ ಹೊಡೆದು ಆಮೇಲೆ ನೆಲ ಎಲ್ಲ ಒರೆಸಿ ಕೈಕಾಲು ಮಾರಿ ತೊಗೊಂಡೀಗ ದೇವ್ರ ಮುಂದೆ ದೀಪ ಹಚ್ಚಿದ್ ನೋಡ್ರಿ. ಇಲ್ಲಿ ನೋಡ್ರಿ, ನಾನೀಗ ಕೊಬ್ಬರಿ ತರಿಸಿದ್ದೆ ರೀ ಒಂದು ಕಾಯಿ. ಈಗ ಅರ್ಧ ಬಟ್ಲ ಅಷ್ಟ ಕೊಬ್ಬರಿನ ರೆಡಿ ಮಾಡ್ಕೊಂಡು ಇಟ್ಕೊಂಡೇನಿ ರೀ. ಅಲ್ಲಿ ಚೌಳಿಕಾಯಿ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಸೋಸೆ. ನೀ ಏನು ಮಾಡಕತ್ತಿ? ಅವ್ರು ತೆಂಗಿನ ಹಾಲು ಕುಡಿಯಾಕತ್ತೇನ? ಆಮೇಲೆ ಇಲ್ಲಿ ಆಲೂಗಡ್ಡೆ ಎರಡು ತೊಗೊಂಡು ಈಗ ಕುದಿಯಕ್ಕೆ ಇಟ್ಟೀನಿ ರೀ. ಇವು ಎದಕ್ಕಂತ ಹೇಳ್ತೀನಿ ರೀ ಫ್ರೆಂಡ್ಸ. ಇಲ್ಲಿ ಹಾಲು ಬಿಸಿ ಮಾಡಿದ್ದಾರೆ. ಈ ಹಾಲು ಎದಕ್ಕಂತ ಹೇಳಿ ನಾನು ನಿಮ್ಗೆ ಮುಂದೆ ಹೇಳ್ತೇನೆ ರೀ. ಅಂದ್ರೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊತ ಹೊಂಟೀನಿ ರೀ. ಆಮೇಲೆ ಇಲ್ಲಿ ಚೌಳಿಕಾಯಿ ಪಲ್ಯ ಮಾಡಾಕ ಇಲ್ಲಿ ಚೌಳಿಕಾಯಿ ಹುರಿಯಾಕತ್ತೀನಿ ರೀ ನಾನು. ಸಾರಿ ರೀಪ್ಪ, ಹುರೆ ಹುರೆ. ಆಮೇಲೆ ಇಲ್ಲಿ ನೋಡ್ರಿ, ಅಲ್ಲಿ ಆಲೂಗಡ್ಡೆ ಕುದಿಸ್ಕೊಂಡೆ ತಮ್ಮನ ಈ ಕಡೆ ಬಾ, ಅಲ್ಲಿ ಕುಕ್ಕರ್ ಬಿಸಿ ಐತಿ. ಆಮೇಲೆ ಇಲ್ಲಿ ನೋಡ್ರಿ, ಈಗ ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡೇನಿ ರೀ. ಟಮಾಟೆ ಹಣ್ಣು, ಆಮೇಲೆ ಕಸ್ತೂರಿ ಮೆಂತೆ, ಬೆಳ್ಳುಳ್ಳಿ, ಹಸಿ ಶುಂಠಿ, ಇದು ಕೊತ್ತಂಬರಿ ಕಾಳು ಪುಡಿ ರೀ. ಆಮೇಲೆ ಧನಿಯಾ ಪೌಡರ್, ಗರಂ ಮಸಾಲ, ಇಲ್ಲಿ ಚಕ್ಕಿ, ಲವಂಗ ಎಲ್ಲಾನು ಹಾಕೀನಿ ರೀ. ಇಲ್ಲಿಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು ಅಷ್ಟೇ ರೀ. ಇದಕ್ಕೆ ಕೊತ್ತಂಬರಿ ಇಲ್ಲ ರೀ, ಅದಕ್ಕೆ ನಾ ಈಗ ಧನಿಯಾ ಪೌಡ್ರ್ ಹಾಕಿ ಈಗ ಮಿಕ್ಸಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಇಲ್ಲಿ ನೋಡ್ರಿ, ಈಗ ನಾನು ಚೌಳಿಕಾಯಿ ಪಲ್ಯನ ಮಾಡ್ಕೊಳಕ ಇಲ್ಲಿ ಒಂದು ಬಾಳ್ಗೆ ಕಾಯಿ ಕಟ್ಟಿತ್ರಿ. ಅದಕ್ಕೆ ಎಣ್ಣೆ ಹಾಕಿ ಈ ಉಳ್ಳಾಗಡ್ಡೆ ಅದ್ರೊಳಗೆ ಫ್ರೈ ಆಗಕ್ಕೆ ಉಳ್ಳಾಗಡ್ಡೆ ಹಾಕಿಟ್ಟಿ ನೋಡ್ರಿ. ಈಗ ಇಲ್ಲಿ ಮತ್ತು ಟಮಾಟೆ ಹಣ್ಣು ಮತ್ತು ಚೌಳಿಕಾಯಿ ಹುರಿದು ಇಟ್ಕೊಂಡಿದ್ದು ರೆಡಿ ಅದಾವ ರೀ. ಫಸ್ಟ್ ಚೌಳಿಕಾಯಿ ಪಲ್ಯ ಮಾಡಿಬಿಡ್ತೇನೆ ರೀ.
ಮಮ್ಮಿ, ಇವತ್ತು ರಾತ್ರಿ ಅಡುಗೆಗೆ ಏನು ಸ್ಪೆಷಲ್?
ಓ, ಸ್ಪೆಷಲ್ ಮಾಡಾಕತ್ತೀನಿ ತಡಿ.
ಏನು?
ಈಗಂತ ರೋಜಾ ಬಿಟ್ಟು ಸುಮ್ಮನೆ ಈಗ ಚಹಾ ಕೊಡುವ ಕಪ್ ಕುತ್ಕೊಂಡಿವಿ.
ಹ್ಞೂ.
ಪಟ ಪಟ ಅಂತೇಳಿ ಮಾಡಾಕತ್ತೀನಿ. ಅದಕ್ಕೆ ಅವು ಮಾಡ್ಕೊಂಡ್ಮೇಲೆ ಊಟ ಮಾಡ್ಬಿಡೋಣ ಅಂತ.
ಏನು ಮಾಡಾಕತ್ತೀಯ?
ಸಸ್ಪೆನ್ಸ್ ಅದು.
ಮಮ್ಮಿ, ಏನಿದೆ?
ಮಸಾಲೆ.
ಆ?
ಮಸಾಲೆ.
ಏನ?
ಹೋಗ.
ಏನ ಅಂದಿಯಲ್ಲ?
ಮಸಾಲೆ ಮಸಾಲೆ ಅದ.
ಏನ ಮಸಾಲೆ ಅಂದಂಗ ಆತ. ಮಸಾಲೆ ಏನದ?
ಹೊಡ್ಕೊಂತ ನೋಡ ಈಗ.
ಎದ್ರ ಮಸಾಲೆ ಮಮ್ಮಿ ಅದ?
ನಿಮ್ ಕಣ್ಣ ತುಂಬಾಕ.
ಕಣ್ಣಾಗ ತುಂಬಾಕು ಮಸಾಲೆ ಇರ್ತೈತ್ಯಾ?
ಹ್ಮ್.
ಅದನ್ ಮಾಡಾಕ್ ನೀ ಇಷ್ಟೆಲ್ಲ ಕಷ್ಟ ಪಡಾಕತ್ತೀಯ?
ಹ್ಮ್.
ಇರ್ಲಿ ತಗೋ. ತಮ್ಮನ ಕುಂತಾಳ ಈಗ. ಎದ್ರದ್ ಮಮ್ಮಿ ಇದ್ ಮಸಾಲೆ?
ಇದು ಮಾಡಕ್ ಬಿಡ. ಇವತ್ತು ಸ್ಪೆಷಲ್ ಮಾಡಾಕತ್ತೀನಲ್ಲ, ಅದಕ್ಕೆ ಅದು ಮಸಾಲೆ.
ಓ, ಇದನ್ ಮಾಡಾಕ ಏನದ?
ಏನು ಮಮ್ಮಿ ಇದು ಹಂಗೆ ಡ್ರೈ ಡ್ರೈ ಆಗೈತಲ್ಲ ಚಿಕನ್?
ಚಿಕನ್ ನಿನ್ನೆ ಪಪ್ಪ ತಗೊಂಬಂದ್ರಲ್ಲ, ಅದ್ರಾಗ ಅರ್ಧ ತೆಗೆದಿಟ್ಟಿದ್ದೆ ನಾನು.
ಹ್ಞೂ. ಹ್ಞೂ.
ಅದಕ್ಕೆ ಈಗ ಅದನ್ನ ಅರ್ಧ ಮಾಡಾಕತ್ತೀನಿ. ಅದ್ರಾಗ ಮತ್ತು ಸ್ಪೆಷಲ್ ಮಾಡಾಕತ್ತೀನಿ ಒಂದು ರೆಸಿಪಿ ಆಕತ್ತ ಅಂತ ಹೇಳಿ.
ಹೌದೇನ?
ಈಗ ಅದಕ್ಕೆ ಇಲ್ಲಿ ನೋಡಿ ಆಲೂಗಡ್ಡೆ ಕುದ್ದ ಬಿಟ್ಟಾವ. ಎರಡು ಆಲೂಗಡ್ಡೆ ಕುದಿಯಾಕ ಹಾಕಿದ್ನೆ ನಾನು.
ಆಲೂಗಡ್ಡೆ ಕುದ್ರ. ಹ್ಞೂ.
ಚಿಕನ್ ಕಡಿಮೆ ಇತ್ತಪ್ಪ ಅಂದ್ರೆ ಅದ್ರೊಳಗೆ ಆಲೂಗಡ್ಡೆ ಹಾಕಿ ಆಲೂಗಡ್ಡೆ ಚಿಕನ್ ಗ್ರೇವಿ ಮಾಡ್ಕೊಂಡು ಹೊಡೆಯೋದು ಚಕ್ಡಿ.
ಹೌದಾ? ಚಲೋ ಆದ್ಬಿಟ್ಟು ಒಟ್ಟು ಏನೇನಾದ್ರೂ ಮಾಡ್ತೀರಿ, ಟೇಸ್ಟ್ ಆಗಿರ್ತೈತಿ. ಹಿಂಗೆ ಮಾಡ್ತೀರಿ, ನಾವು ತಿಂತಿರ್ತೇವಿ.
ತಿಂತಿದ್ದಿ ಬಿಡು.
ಮತ್ತು ಏನಾದರೂ ಹೆಲ್ಪ್ ಬೇಕಂದ್ರೆ ಕೇಳಿ ಮಾಡ್ತಿರ್ತೇವಿ.
ಏ ಹೆಲ್ಪ್ ಅಂತ ಭಾಳ ಬಿಡ, ಜಗ್ಗ ಹೆಲ್ಪ್. ಇಲ್ಲಿ ನೋಡ್ರಿ ಈಗ ಮಸಾಲೆ ಅಂತ ಮಸ್ತ್ ರೆಡಿ ಆತ್ರಿ, ಘಮ ಘಮ ಆಗತ್ತೈತೆ ನೋಡ್ರಿಪ್ಪ ಮಸಾಲೆ ಅಂತ. ಇಲ್ಲಿ ನೋಡ್ರಿ ನಿನ್ನೆ ಚಿಕನ್ ತೊಗೊಂಬಂದತ್ತಲ್ರಿ, ಅರ್ಧ ರೆಸಿಪಿ ಮಾಡಿದ್ದಾರೆ, ಅರ್ಧ ತೆಗೆದಿಟ್ಟಿದ್ದೆ ರೀ. ಅಂದ್ರೆ ಏನ್ರಿ ಅದು ಹಡ್ಡಿ ಇಲ್ಲದ ನಿನ್ನೆ ರೆಸಿಪಿ ಮಾಡಿದ್ದೆ ರೀ. ಇದು ಫುಲ್ ಇವತ್ತು ಹಡ್ಡಿನೇ ಐತ್ರಿ. ಇದನ್ನ aalu chicken gravy ಮಾಡಾಕತ್ತೀನಿ ರೀ. ಅದಕ್ಕೆ ಇಲ್ಲ ಆಗಲ್ಲ ನಾನು ಆಲೂ ಕುದಿಯಾಕ ಹಾಕಿದ್ದೆ ರೀ. ಸಾನಿಯಾ ಅವ್ನ ಕೈಲಿಂತ ರಸದ್ ನೋಡಮ್ಮ, ಸುಡಾಕತ್ತವನ ತಡಿ ಆರ್ಲೆ, ಮತ್ತು ನೀ ಇದನ್ನ ಮಾಡ್ಬೇಡ, ಕಟ್ ಮಾಡಬೇಡ.
ಎಲ್ಲ ಸುಡಾಕತ್ತಾವ.
ಮಸ್ತಕ ಸಾನಿಯಾ aalu chicken gravy ನಮ್ಮ ನಾನಿ ಮಾಡಿಕೊಡ್ತದ್ರಿ ನಮಗೆ.
ನೀ ಯಾವಾಗ ತಿಂದಿದ್ವ? ನಿಮ್ಮ ನಾನಿದ್ ರೆಸಿಪಿ ಏನಿದೆ ಹಂಗ?
ಇವಾಗ ನೋಡ್ರಿಪ್ಪ ನಾನು ಇಲ್ಲಿ ಅದನ್ನ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ಒಂದು ಡಬ್ರಿ ಒಳಗೆ. ಅದು ಜಲ್ದಿ ನಾ ಎಣ್ಣೆ ಜಗ್ಗ ಕಾದ್ಬಿಟ್ಟೈತ್ರಿ, ಅದಕ್ಕೆ ನಾ ಮಸಾಲೆನ ಹಾಕಿಬಿಟ್ಟೆ ರೀ ಅದ್ರೊಳಗೆ. ಈಗ ಖಾರ ಹಾಕೀನಿ ರೀ. ಆಮೇಲೆ ಸ್ವಲ್ಪ ಮಸಾಲೆ ಕುದೀತಂದ್ರೆ ಇದ್ರೊಳಗೆ ಚಿಕನ್ ಮತ್ತು ಆಲೂಗಡ್ಡೆನ ಹಾಕೊಂಡ್ರಿ.
वो रेसिपी कर रहा पानी.
ಕುದಿಯಾಕತ್ತೈತ್ರಿ. ಇಲ್ಲಿ ನೋಡ್ರಿ ಈಗ ಚಿಕನ್ನು ಮತ್ತು ಮಸಾಲೆ ಮಸ್ತ್ ಕುದಿಯಾಕತ್ತೈತ್ರಿ. ಈಗ ಇದ್ರೊಳಗನ ಇಲ್ಲಿ ಕುದಿಸಿದಂಥ ಆಲೂಗಡ್ಡೆನ ಹಾಕಿಬಿಡನ್ರಿ. ಅದನ್ನ ಅದ್ರ ಜೋಡಿನ ಕುದಿಸ್ಕೊಳ್ಳೋಣ್ರಿ.
ಚಿಕನ್ ಮತ್ತು ಮಸಾಲೆ,
ಚಿಕನ್ ಮತ್ತು ಮಸಾಲೆ ಎಲ್ಲ.
ಚಿಕನ್ ಮತ್ತು ಆಲೂಗಡ್ಡೆ.
ಚಿಕನ್ ಮತ್ತು ಆಲೂಗಡ್ಡೆ. ಏನು ಮಾಡತ್ತೀನಿ ನೀನು?
ಚಿಕನ್ ಕಡಿಮೆ ಇದ್ದಾಗ ಆಲೂಗಡ್ಡೆ ಹಾಕ್ಬೇಕು.
ಚಾಚಿ, ಮತ್ತೆ ನಾನು ಎಂತ ಇಲ್ಲ.
ಹ್ಞೂನ್ಪ.
ಏನು ಮಾಡಕತ್ತಿ ಮಾಡು.
ನಿನಗೆ ಆಲೂಗಡ್ಡೆ ತಗೋ.
ಇಲ್ಲಿ ತಗೋ, ನಂಗೂ ಚಾಚಿ ಕೊಡ್ತಾ ಚಿಕನ್.
ಹಾಂ, ಏ ನಿನಗೆ ಕೊಡ್ತೀನಪ್ಪ.
ಒಂದ್ ಡಬ್ಬಿನ ಕೊಡ್ತಾಳ ಚಾಚಿ ನಂಗೆ.
ಹ್ಞೂ,
ಆಲೂ ಹಾಕೊಡ್ತಾ.
ಇಲ್ಲಿ ತಗೋ, ಚಿಕನ್ ಐತೆ ಅದ್ರೊಳಗೆ.
ಆಕಿಗೆ ಆಲೂ ಕೊಡೋಣಂತ.
ಈಗ ತಿನ್ನತ್ತಿದ್ವಲ್ಲ, ಹಂಗೆ ತಿಂತಾಳ.
ಹ್ಞೂ ಹ್ಞೂ,
ಇದೇನು ಇವತ್ತಾಕತ್ತ ನಾಳಕತಿ?
ನನ್ ಚಚಿ
ಇವತ್ತು ಹಾಕತಿ.
ಇವತ್ ನಾ ಕೂಡ ಹಾಕೈತಿ ತಿನ್ನಾಕತ್ರ.
ಚಾಚಿ, ನಂಗೆ
ನಿನಗದಾವ ಆಲೂಗಡ್ಡೆ ಅದ್ರಾಗ, ಹೆದರ್ಬೇಡ.
ತಪ್ಪ ಆಲೂಗಡ್ಡೆ ಬ್ಯಾಡ ನಂಗ, ಚಿಕನ್ ಸ್ವಲ್ಪ ಸ್ವಲ್ಪ ತಿನ್ನಾಕತ್ರಿ.
ಸ್ವಲ್ಪ ಬೇಕು ನಂಗೆ.
ಇವತ್ತು ಆಗೈತಿ, ನಾ ಹಾಕೈತಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಪಲ್ಯ ಅಂತೂ ಮಸ್ತ್ ಕುದಿಯಾಕತ್ತೈತ್ರಿ.
ಅಯ್ಯೋ.
ಆಮೇಲೆ ಈಗ ನೋಡ್ರಿ ಇಲ್ಲಿ ಅನ್ನಕ್ಕೆ ಇಟ್ಟೀನಿ ರೀ. ಈಗ ಅನ್ನಕ್ಕೆ ಇಡಾಕತ್ತೀನಿ ರೀ. ಕುಕ್ಕರ್ನಾಗ ಒಂದು ಅರ್ಧ ಕಾಲು ಪೋಸ್ಟ್ ಅಷ್ಟೇ ಅಕ್ಕಿ ಹಾಕಿ ತೊಳೆದು ಈಗ ನೀರು ಹಾಕಿಟ್ಟೀನಿ ರೀ. ಅದಕ್ಕೆ ಉಪ್ಪನ್ನು ಹಾಕೀನಿ ರೀ. ಇವು ರೇಷನ್ ಅಕ್ಕಿ ಅಲ್ರಿ, ಹೊಸವು. ಅದು ಏನಾಕತ್ತಪ್ಪ ಅಂದ್ರೆ ಮಿಜ್ಜಿ ಆಗ್ಬಿಡ್ತೈತೆ ರೀ. ಅದಕ್ಕೆ ಸ್ವಲ್ಪ ಮಿಜ್ಜಿ ಆಗ್ಬಾರ್ದು, ಉದುರು ಆಗ್ಬೇಕಂದ್ರೆ ಅದಕ್ಕೊಂದು ಸ್ವಲ್ಪ ಒಳ್ಳೆಣ್ಣೆ ಹಾಕೊಂಡ್ರಿ ಅಂದ್ರೆ ಇದಾಗಂಗಿಲ್ಲ, ಅದು ಏನು ಮಿಜ್ಜಾಗಂಗಿಲ್ಲ ರೀ, ಉದುರು ಉದುರು ಆಕತ್ರಿ ಅನ್ನ. ನಾ ಹಿಂಗೆ ಮಾಡಿ ಇಡಾಕತ್ತೀನಿ ರೀ ಈಗ.
ಈಗ ನೋಡ್ರಿಪ್ಪ ಅಡುಗೆ ಅಂತೂ ಮಾಡಿದ್ರೆ ನಾನು, ಮತ್ತು ಊಟನ ಆತ್ರಿ ಎಲ್ಲಾರ್ದು. ಊಟ ಆದ್ಮೇಲೆ ನಮ್ಮ ಸಾನ್ಯ ಏನು ಮಾಡಕತ್ತಪ್ಪ ಅಂತಂದು ಹೇಳಿದ್ರ ಮಾಡೇ ಬಿಟ್ಟಾಳ್ರಿ ಆಲ್ರೆಡಿ. ಏನಪ್ಪ ಅಂದ್ರೆ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ಯಾಳ್ರಿ. ಏನೋ ಸ್ವಲ್ಪ ಹೊಟ್ಟೆ ತಣ್ಣಗಾಕತಿ ಮಮ್ಮಿ, ಕುಡೀರಿ, ಕುಡ್ದು ಮೊಕ್ಕರಿ ಅಂತಂದು ಹೇಳಿ. ಬರ್ರಿ ಈಗ ಟೇಸ್ಟ್ ಮಾಡೋಣ್ರಿ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ರೀ.
ಹ್ಞೂ
ಜಳ ಜಳ ಆಕತ್ತೇನು ಊಟ ಮಾಡಿದ್ಮೇಲೆ?
ಹ್ಞೂ ಭಾಳ.
ಭಾಳ ಬರ್ರಿಲ್ಲ, ಹೊಟ್ಟೆ ತಂಪು ಮಾಡ್ಕೊಳಕ ಸಾನಿಯಾ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ಯಾಳ್ರಿ.
ಏನೇ?
ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಯಾರು ಫಸ್ಟ್ ಬರ್ತಾರ ಅವ್ರಿಗಷ್ಟ. ತಮ್ಮನ ಮಕ್ಕಂದ ಆವಾಜ್ ಮಾಡ್ಬೇಡ್ರಿ.
ನಾವ್ ಇರೋದು ನಾಲ್ಕು ಮಂದಿ ಇಲ್ಲಿ, ಅದ್ರಾಗ ಫಸ್ಟ್ ನೆಕ್ಸ್ಟ್ ಮತ್ತೆ.
ನಾಲ್ಕು ಮಂದಿ ಒಳಗೆ ಫಸ್ಟ್ ನೆಕ್ಸ್ಟ್ ಇರ್ಬೇಕ. ನೋಡ್ರಿ ಇಲ್ಲಿ ಮಸ್ತ್ ಮಾಡ್ಯಾಳ.
ಮಸ್ತ್ ಟೇಸ್ಟ್ ಆಗತ್ತಲ್ಲ.
ಹ್ಞೂ
ಯಾವಾಗ ಹಂಗ ಚಮಚ ತಗೊಂಡ್ ಕುಡಿದೇ ಬಿಟ್ಟಿರ್ತಿ ತಗೋಬೇಕು.
ತಮ್ಮನ್ನ ತಮ್ಮನ್ನ ಮಕ್ಕಂದ ಡೊಂಗಿ ಅದಾಳ ಆಕಿ.
ಮಕ್ಕೊಂದ
ಮಕ್ಕಳ.
ಕೋಳಿ ನಿದ್ದೆ ಆಕಿಗೆ.
ಏ ಡೊಂಗಿ ಡೊಂಗಿ ಅದಾಳ ಆಕಿ, ನೋಡಿ ನೋಡತ್ತಾಳ.
ಆದ್ ಬಿಡ ತಮ್ಮನ್ನ, ಮಕ್ಕೊಂಬಿಡಮ್ಮ, ಮಕ್ಕೊಂಬಿಡ, ಕಲ್ಲಂಗಡಿ ಜ್ಯೂಸ್ ಆತ.
ಬಂದ್ ನೋಡು.
ಬಂದ್ಲು ಬಂದ್ಲು ಸಾನಿಯಾ, ಹಾಕ ನಾಲ್ಕು ಕಪ್ಪಿಗೆ.
ಹ್ಮ್ ಹ್ಮ್.
ಇದ ನೋಡ್ರಿ ನಮ್ಮ ಸಾನಿಯಾ ಕಲ್ಲಂಗಡಿ ಜ್ಯೂಸ್ ಮಾಡಿದ್ದ. ಕುಡಿದ್ರಿ, ಇದ್ರ ತುಂಬ ಐತ್ರಿ ಡಬ್ರಿ ತುಂಬ, ಎಲ್ಲರೂ ಕುಡ್ದಿವಿ ನೋಡ್ರಿ, ಭಾಳ ಟೇಸ್ಟ್ ಆಗಿತ್ತು ರೀ. ಅದ್ರೊಳಗೆ ಇವು ಕಾಮಕಸ್ತ್ರಿ ಬೀಜ ಒಂದು ಹಾಕಿವಲ್ರಿ, ಭಾಳ ತಂಪ್ರಿ ಅವು ಕಾಮಕಸ್ತ್ರಿ ಬೀಜ. ಕಲ್ಲಂಗಡಿನೂ ಭಾಳ ತಂಪ್ರಿ, ಭಾಳ ಚಲೋ ಆಗಿತ್ತು, ಕುಡ್ದಿವಿ ನೋಡ್ರಿ. ಈಗ ನೋಡ್ರಿಪ್ಪ ಮಕ್ಕಳ ಟೈಮ್. ಮಕ್ಕಳಕ್ಕಿಂತ ಮುಂಚೆಗೆ ಹಾಲು ಇರ್ತಾವಲ್ರಿ, ಹಾಲು ಬಿಸಿ ಮಾಡಿಟ್ರೆ ಅವು ಏನಾಗೋದಲ್ರಿ. ಬೆಳಗ್ಗೆ ಹಂಗೆ ಬಿಟ್ಟಿವಪ್ಪ ಅಂದ್ರೆ ಕೆಟ್ಟು ಬಿಡ್ತಾವ್ರಿ ಬೆಳಕಾರೆ. ಅದ್ರಾಗ ಇಲ್ಲೆಲ್ಲಿ ಬದಾಳೆಲ್ಲ ಏನಿಲ್ಲ, ಗಾಳಿ ಬರಂಗಿಲ್ಲ, ಏನಿಲ್ಲ, ಕೆಟ್ಟ ಬಿಡ್ತಾವ್ರಿ ಅವು. ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡ್ರಿ ಇವಾಗ ನಾವು ಜಲ್ದಿನೇ ಎದ್ದೀವಿ ರೀ. ಎದ್ದು ಈಗಾಗಲೇ ಎಲ್ಲ ಹಾಸಿಗೆ ಅದನ್ನು ಮರ್ಚಿಟ್ಟು ಕಸ ಹೊಡೆದು ಬಾಗ್ಲ ಅದನ್ನೆಲ್ಲ ತೊಳೆದು ಈಗ ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೊಂಡು ಈಗ ಒಂದು ಸೈಡ್ ಹಾಲು ಬಿಸಿ ಇಟ್ಟೇನಿ ರೀ. ಒಂದು ಸೈಡ ನಿನ್ನ ರಾತ್ರಿ ನಾನು ಸಾರು ಮಾಡಿದ್ದು ನೋಡ್ರಿ, ಅದನ್ನು ಬಿಸಿ ಇಟ್ಟೇನಿ ರೀ. ಅದು ಭಾಳ ಉಳಿತು ರೀ. ಮತ್ತು ನಾನು ಹುಡುಗರು ಅವೆಲ್ಲ ಬಂದಿದ್ದು ಊಟ ಮಾಡ್ತಾರಂತೇಳಿ ಭಾಳ ಮಾಡಿದ್ದೆ ರೀ. ಆದ್ರೆ ಒಂದು ಹುಡುಗ ನಮ್ಮ ಅಪ್ಪ ಅದೇ ಎಲ್ಲ ಊಟ ರೋಜಾ ಬಿಟ್ಟು ಊಟ ಮಾಡಿ ಬಂದೀನಿ ನಾವು ಅಂದ್ರೆ, ಮತ್ತು ನಾವು ರೋಜಾ ಬಿಟ್ಟು ಎಲ್ಲರ ಹುಡುಗ್ರ ಜೋಡಿನ ಊಟ ಮಾಡ್ತೀವಿ ರೀ ನಾವು. ತಮ್ಮನ್ನ ಏನ ನಮ್ಮ ತಮ್ಮನ ನೋಡ್ರಿ, ಒಂದು ದಿನಕ್ಕೆ ನಾಲ್ಕು ನಾಲ್ಕು ರೋಜಾ ಹಾಕವ್ರಿ.
ಹ್ಮ್
ಆಕೆ ರೋಜಾ ಇರಂಗಿಲ್ಲ ರೀ ಆಕೆ ಒಬ್ಬಾಕೆ, ಅದಕ್ಕೆ ಆಕೆ ಸಂಬಂಧರ ನಾವು ಅಡುಗೆ ಮಾಡಿ ಇಡಬೇಕು ರೀ. ಆಕೆಗೆ ಇರೋಕ್ಕೂ ಆಗೋದಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಮೊದ್ಲು ಆಕೆ ವೀಕ್ನೆಸ್ ಅದಾಳ್ ರೀ, ಇರೋದಿಲ್ಲ ರೀ. ಆಮೇಲೆ ನಾನು ನಮ್ಮ ಮನೆಯವರು ಸಾನಿಯಾ ಅಂತೂ ಇದ್ದೇ ಇರ್ತೀವಿ ರೀ. ನಮ್ಮ ಕೈಲಿ ಎಷ್ಟು ಆಗ್ತಾವೆ ನಾವು ಅಷ್ಟು ಮಾಡ್ತೀವಿ ರೀ. ತಮ್ಮನ್ನ ಟೈಮ್ ಈಗ 10 ಗಂಟೆ.
ಹ್ಮ್ ಹ್ಮ್.
ನೀ ಏನು ಮಾಡಕತ್ತಿ?
ಊಟ ಮಾಡತ್ತೀನ.
ಏಕ?
ಭಾಳ ವರ್ಷ ಆಗೈತೆ ನನಗೆ.
ಭಾಳ ವರ್ಷ ಆಗೈತೆ ಊಟ ಮಾಡ್ಲಾರ್ದ?
ಹ್ಮ್.
ಅಯ್ಯೋ ಪಾಪ, ಅದಕ್ಕೆ ಉಣಗತ್ತೇನು ಈಗ ಬೆಳಗ್ಗೆ ಬೆಳಗ್ಗೆ ಎದ್ದ ಮಕ್ಕ ತಗೊಂಡಿಲ್ಲ?
ತಕ್ಕೊಂಡೇನ್ವಾ.
ತಕೊಂಡು
ಹ್ಮ್.
ಚಲ್ ಬೇಡ, ಹಗರ್ಕ್ ಹಾಕೋ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.